ಎಲ್ಲಿ ಹೊಂದಾಣಿಕೆ ಇರುತ್ತೋ ಅಲ್ಲಿ ಸಂಬಂಧಗಳು ಗಟ್ಟಿಯಾಗಿರ್ತವೆ ಅಂತಾರೆ. ಆದ್ರೆ ಈಗೀಗ ತಾಳ್ಮೆ ಅನ್ನೋದನ್ನೇ ಜನ ಮರ್ತಿದ್ದಾರೆ. ಸಣ್ಣ ಸಣ್ಣ ವಿಷಯಕ್ಕೂ ನರ ಹಂತಕರಾಗ್ತಿದ್ದಾರೆ. ಹೆಂಡತಿ ಕುಡಿಯೋದಿಕ್ಕೆ ನೀರು ಕೊಡ್ಲಿಲ್ಲ ಅಂತ ಒಬ್ಬ ಕೊಲೆಗಾರನಾದ್ರೆ, ಮತ್ತೊಬ್ಬ ನನ್ನ ಹೆಂಡತಿ ನನಗೆ ಮರ್ಯಾದೆ ಕೊಡ್ತಿಲ್ಲ ಅಂತ ರಕ್ತದ ಕೋಡಿ ಹರಿಸಿದಾನೆ.
ಒಂದು ಗ್ಲಾಸ್ ನೀರು ಕೊಡು ಎಂದ ಜೀವವನ್ನೇ ತೆಗೆದ. ಲಟ್ಟಣಿಗೆ ಏಟು, ಕೋಮಾಗೆ ಜಾರಿದವಳು ದುರಂತ ಅಂತ್ಯ. ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಯಾವುದನ್ನು ತಲೆಗೆ ಹಾಕೊಳ್ಳದೆ ಹೊಂದಿಕೊಂಡು ಹೋದ್ರೆ ಮಾತ್ರ ನೆಮ್ಮದಿಯಾಗಿರೋದು. ಆದ್ರೆ ಕೆಲವೊಬ್ರು ಇರ್ತಾರೆ, ತಾವು ಹೇಳಿದ್ದೇ ಆಗ್ಬೇಕು, ತಮ್ಮ ಮಾತೇ ವೇದ ವಾಕ್ಯದಂತಿರಬೇಕು ಅಂತ ರೂಲ್ ಮಾಡ್ತಿರ್ತಾರೆ. ಈತ ಕೂಡ ಇಂಥದ್ದೇ ಜಾಯಮಾನಕ್ಕೆ ಸೇರಿದವ. ಹೆಂಡತಿ ಕುಡಿಯೋದಕ್ಕೆ ನೀರು ತಂದುಕೊಡ್ಲಿಲ್ಲ ಅಂತ ರಣರಾಕ್ಷಸನಾಗಿದ್ದಾನೆ. ಕುಡಿಯೋದಕ್ಕೆ ನೀರು ಕೊಡ್ಲಿಲ್ಲ ಅಂತ ಕೊಂದೇ ಹಾಕಿದ್ದಾನೆ. ಈಕೆ ಹೆಸರು ಪ್ರೀತಿ ಸಿಂಗ್ ಅಂತ, ಮಧ್ಯಪ್ರದೇಶದ ನಿವಾಸಿ. 3 ವರ್ಷದ ಹಿಂದೆ ಕೆಲಸಕ್ಕೆ ಅಂತ ಗಂಡನ ಜೊತೆ ಬೆಂಗಳೂರಿಗೆ ಬಂದವರು ಪೀಣ್ಯದ ಚೊಕ್ಕಸಂದ್ರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ರು. ಕುಡಿತದ ದಾಸನಾಗಿದ್ದ ಗಂಡ ಪತ್ನಿ ಪಾಲಿಗೆ ಕಿರಾತಕನಾಗಿದ್ದ. ಸೆಪ್ಟೆಂಬರ್ 24ನೇ ತಾರೀಕು ಫುಲ್ ಟೈಟ್ ಆಗಿ ಬಂದಿದ್ದವ ಕುಡಿಯೋದಕ್ಕೆ ನೀರು ಕೊಡು ಎಂದಿದ್ದಾನೆ. ಆಗ ನಾನು ಕೆಲಸಕ್ಕೆ ಹೋಗ್ಬೇಕು, ನೀನೇ ತಗೋ ಅಂತ ಪತ್ನಿ ಹೇಳಿದ್ಲು. ಇಷ್ಟಕ್ಕೆ ಸಿಡಿದೆದ್ದವ ಲಟ್ಟಣಿಗೆಯಲ್ಲಿ ತಲೆಗೆ ಹೊಡೆದಿದ್ದಾನೆ. ಅಲ್ಲೇ ಕುಸಿದು ಬಿದ್ದವಳು ಕೋಮಾಗೆ ಜಾರಿದ್ದಳು. ಕಳೆದ 10 ದಿನಗಳಿಂದ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದವಳು ಇವತ್ತು ಉಸಿರು ಚೆಲ್ಲಿದ್ದಾಳೆ.
ಇನಿಷಿಯಲ್ ನಮಗೆ MLC ಬಂದಿದ್ದೆಲ್ಲ ಮೊದಲು ಅದಕ್ಕೆ ಫಾಲ್ ಫ್ರಮ್ ಹೈಟ್ ಅಂತ ಒಂದು MLC ಮಾಡಿಸಿರ್ತಾರೆ. ಸೊ ಮೇಲಿಂದ ಬಿದ್ದಿದ್ದಾಳೆ ಅಂತ. ಮತ್ತು ನಂತರ ಆ ಮಕ್ಕಳನ್ನು ವಿಚಾರಣೆ ಮಾಡಿದಾಗ ಮಕ್ಕಳು ತಂದೆ ತಾಯಿಗೆ ಅಸಾಲ್ಟ್ ಮಾಡಿರೋದಾಗಿ ಅವ್ರು ತಿಳಿಸಿರ್ತಾರೆ. ಸೊ ಅವನ್ನ ನಂತರ ಗಂಡನನ್ನು ವಿಚಾರಣೆ ಮಾಡಿದಾಗ ಆತ ತಾನೇ ಹೊಡೆದಿರೋದಾಗಿ ಕೂಡ ಒಪ್ಕೊಂಡಿರ್ತಾರೆ.
ಬೆಂಗಳೂರಲ್ಲಿ ಕುಡಿಯೋದಕ್ಕೆ ನೀರು ಕೊಡ್ತಿಲ್ಲ ಅಂತ ಪತ್ನಿಯನ್ನ ಕೊಂದ್ರೆ, Yadagiri ಯಲ್ಲಿ ಪತ್ನಿ ಮರ್ಯಾದೆ ಕೊಡ್ತಿಲ್ಲ ಅಂತ ರಕ್ತದ ಕೋಡಿ ಹರಿಸಿದ್ದಾನೆ. ಈ ಹೆಣ್ಮಗಳ ಹೆಸರು ಮರಿಯಮ್ಮ ಅಂತ. Yadagiri ಜಿಲ್ಲೆಯ ಸುರಪುರ ಪಟ್ಟಣದ ಡೋಣಿಗೆರ ನಿವಾಸಿ. ಸುರಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ಸಂಗಪ್ಪನನ್ನ ಮದುವೆಯಾಗಿದ್ದ ಮರಿಯಮ್ಮ ನೆಮ್ಮದಿಯಾಗಿದ್ದದ್ದೇ ಕಮ್ಮಿ. ಗಂಡನ ಕಾಟ ತಾಳೋದಕ್ಕೆ ಆಗದವಳು 2 ವರ್ಷದಿಂದ ತವರು ಮನೆ ಸೇರ್ಕೊಂಡಿದ್ಲು. ಆಗಾಗ ಪತ್ನಿ ನೋಡೋ ನೆಪದಲ್ಲಿ ಬರ್ತಿದ್ದವ ನನ್ನ ಜೊತೆ ಬಾ ಅಂತ ಕಾಟ ಕೊಡ್ತಿದ್ದ. ಆದ್ರೆ ಮರಿಯಮ್ಮ ಮಾತ್ರ ತವರು ಮನೆ ಬಿಟ್ಟು ಹೋಗಿರ್ಲಿಲ್ಲ. ವಿಜಯದಶಮಿ ಹಬ್ಬದ ದಿನ ಮತ್ತೆ ಪತ್ನಿ ಮನೆಗೆ ಬಂದಿದ್ದವ ಹೆಂಡತಿಯನ್ನ ಪುಸಲಾಯಿಸೋದಕ್ಕೆ ನೋಡಿದ್ದ. ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತಾನೂ ಹೇಳಿದ್ದ. ಹೀಗಾಗಿ ಹೆಣ್ಣೆತ್ತವರು ಕೂಡ ಮಗಳನ್ನ ಕಳಿಸೋದಕ್ಕೆ ರೆಡಿಯಾಗಿದ್ರು. 2 ದಿನ ಮಾವನ ಮನೆಯಲ್ಲೇ ಇದ್ದವ ಮೂರನೇ ದಿನ ರಣರಾಕ್ಷಸನಾಗಿದ್ದಾನೆ. ಹೆಂಡತಿ ನನಗೆ ಮರ್ಯಾದೆ ಕೊಡ್ತಿಲ್ಲ ಅಂತ ಮಧ್ಯರಾತ್ರಿ ಹೆಣ ಉರುಳಿಸಿದ್ದಾನೆ.
ಮೊನ್ನೆ ಹಬ್ಬಕ್ಕೆ ಬಂದಿದ್ದ. ಹಬ್ಬಕ್ಕೆ ಬಂದಿದ್ದ, ನಾವು ಬೇಡ ಅಂತಂದ್ರೂ ಮತ್ತೆ ಈಗ ಹಬ್ಬಕ್ಕೆ ಅಂತಂದ್ಮೇಲೆ ಹಳೆದವ್ರನ್ನ ಅದು ಇದು ಮಾಡಬಾರ್ದು ಅಂತ ಇಟ್ಕೊಂಡಿದ್ದೀವಿ, ಕರ್ಕೊಂಡಿದ್ದೀವಿ ಮನೆಯಲ್ಲಿ. ಕರ್ಕೊಂಡಿವಿ. 2 ದಿನ ಚಂದ ಇದ್ದಂಗೆ ಮಾಡಿ ಗೀಸಿಂದ ಮೂರನೇ ದಿನಕ್ಕೆ ನಿನ್ನೆ ರಾತ್ರಿ ಕೊಡ್ಲಿಲ್ಲ ಕಡದ್ ಬಿಟ್ಟಾನ. 2 ಚಿಲ್ಕ ಹಾಕ್ಬಿಟ್ಟನ್ರಿ. ಯಾರು ಚಿಲ್ಕ ಹಾಕ್ಬಿಟ್ಟು ನಾವು ಯಾರು ಎದ್ದು ಹೊರಗಡೆ ಬರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕೂಸಿತ್ರಿ ಅವ್ನ ಬಗಲಾಗ, ಆ ಕೂಸು ಮಂಚಕ್ಕೆ ಹಾಕ್ಯಾನ, ಆಕಿನ ಅದು ಇದು ಮಾಡಿ ಕಡದ್ ಬಿಟ್ಟಾನ.
ಈ ಕಡೆ ಕಡೆ.
ಮಧ್ಯರಾತ್ರಿ ಎದ್ದು ಕೂತಿದ್ದ ಹಂತಕ ಎಲ್ಲರ ರೂಮ್ ಬಾಗಿಲನ್ನು ಲಾಕ್ ಮಾಡಿದ್ದ. ನಂತರ ಮನೆಯ ಹೊರಗಿದ್ದ ಕೊಡಲಿ ತಂದು ಮನಸ್ಸು ಇಚ್ಛೆ ಕೊಚ್ಚಿ ಪೊಲೀಸರ ಮುಂದೆ ಶರಣಾಗಿದ್ದಾನೆ.
ನಿದ್ದೆ ಬಿಡದ ಆ ಮನೆ ಆ ಮನೆ ಚಿಲ್ಕಿಟ್ಟು ಎದ್ದೋತ್ರ ಬಾ ಅಂದ ಆ ಮನೆ ಈ ಮನೆ ಚಿಲ್ಕಿಟ್ಟು ಮಾಡಿ ಹೋಗ್ಬಿಟ್ಟನ್ರಿ. ಅಲ್ಲೇ ಬಗಲಾಗ ಹುಡುಗಿ ಮಕ್ಕಂದದ್ರಿ, ಸಣ್ಣದ ಹುಡುಗಿ ಮಕ್ಕಂದದ್ರಿ. ಅಷ್ಟೇ ನಿದ್ದಿಗೆ ಎತ್ತಿದ್ರಿ, ಅದಕ್ಕೆ ಅಷ್ಟು ಸಪ್ಪಳ ಇರೋರು ಮಾಡಿ ಹೋಗ್ಯಾನ್ರಿ. ಸ್ಟೇಷನ್ ಅವನೇ ಹೋಗ್ಯಾನ್ರಿ. ಶಿಕ್ಷೆ ಆಗ್ಬೇಕ್ರಿ ಅವನಿಗೆ, ಆಗ್ಬೇಕ್ರಿ ಅವನಿಗೆ.
ಒಟ್ನಲ್ಲಿ ಸಂಬಂಧವನ್ನೇ ಮರೆತು ನಿಂತವರು ಸಣ್ಣ ಸಣ್ಣ ವಿಷಯಕ್ಕೂ ರಣರಾಕ್ಷಸರಾಗ್ತಿದ್ದಾರೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಜೀವವನ್ನೇ ತೆಗೆಯೋ ಕೆಲಸ ಮಾಡ್ತಿದ್ದಾರೆ. ಬೆಂಗಳೂರಿಂದ ಮುನಿರಾಜು ಜೊತೆ ಗಣೇಶ್ ಮಾಲಿ ಪಾಟೀಲ್, News18 Yadagiri.